ರಾಮಸಾಗರ ಮತ್ತು ಕಂಗಾಂಡ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೆಡ್ಡಿ ಸಮುದಾಯದ ಮುಖಂಡರಿಂದ ಪೂರ್ವಭಾವಿ ಸಭೆ. ಪಂಚಾಯಿತಿ ಮಟ್ಟದಲ್ಲಿ ರೆಡ್ಡಿ ಸಮುದಾಯದ ಸಂಘಟನೆ, ಜಿಲ್ಲಾ ಮಟ್ಟದ ಬೃಹತ್ ರೆಡ್ಡಿ ಜಾಗೃತಿ ಸಮಾವೇಶಕ್ಕೆ ಸಿದ್ಧತೆ. ಕೆಜಿಎಫ್ ತಾಲೂಕಿನ ರಾಮಸಾಗರ ಮತ್ತು ಕಂಗಾಂಡ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೆಡ್ಡಿ ಸಮುದಾಯದ ಮುಖಂಡರ ಪೂರ್ವಭಾವಿ ಸಭೆಯನ್ನ ಏರ್ಪಡಿಸಿ ಪಂಚಾಯಿತಿ ಮಟ್ಟದಲ್ಲಿ ರೆಡ್ಡಿ ಸಮುದಾಯದ ಸಂಘಟನೆಗೆ ಕರೆ ನೀಡಲಾಯಿತು. ರಾಮಸಾಗರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಯೋಗಿ ವೇಮನರವರ ಆರುನೂರ ಹದಿನಾಲ್ಕನೇ ಜಯಂತ್ಯೋತ್ಸವದ ಪೂರ್ವ ಸಿದ್ಧತೆ ಮತ್ತು ಜಿಲ್ಲಾ ಮಟ್ಟದ ಬೃಹತ್ ರೆಡ್ಡಿ ಸಮಾವೇಶಕ್ಕೆ ತಳಮಟ್ಟದಲ್ಲಿ ಸಮುದಾಯದ ಮುಖಂಡರನ್ನ ಒಗ್ಗೂಡಿಸುವ ನಿಟ್ಟಿನಲ್ಲಿ ಚರ್ಚಿಸಲಾಯಿತು. ಈ ವೇಳೆ ಮಾತನಾಡಿದ ರಾಜ್ಯ ಸಂಘಟನಾ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ಕೋಲಾರ ಜಿಲ್ಲೆಯಲ್ಲಿ ಆಯಾ ತಾಲೂಕು ಮಟ್ಟದ ಅಧ್ಯಕ್ಷರು ಮತ್ತು ಜಿಲ್ಲಾ ಸಂಘಟನೆಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಜಿಲ್ಲೆಯ ಪ್ರತಿ ತಾಲೂಕಿನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಂಘಟನಾ ಸಭೆ ನಡೆಯುತ್ತಿದ್ದು, ರೆಡ್ಡಿ ಸಮುದಾಯವನ್ನ ಒಗ್ಗೂಡಿಸಲು ಉತ್ತಮ ಸಹಕಾರ ದೊರೆಯುತ್ತಿದೆ ಎಂದರು. ಇನ್ನು ರೆಡ್ಡಿ ಸಂಘದ ಕೆಜಿಎಫ್ ತಾಲೂಕು ಅಧ್ಯಕ್ಷ ಪ್ರಸನ್ನ ರೆಡ್ಡಿ ಮಾತನಾಡಿ, ತಾಲೂಕಿನ ಒಟ್ಟು ಹದಿನಾರು ಗ್ರಾಮ ಪಂಚಾಯಿತಿಗಳ ಪೈಕಿ ಹದಿಮೂರು ಗ್ರಾಮ ಪಂಚಾಯಿತಿಗಳಲ್ಲಿ ಸಂಘಟನಾ ಸಭೆಯು ಯಶಸ್ವಿಗೊಂಡಿದ್ದು, ಸಮುದಾಯದ ಅಭಿವೃದ್ಧಿಗೆ ಒಗ್ಗಟ್ಟಿನ ಕರೆ ನೀಡಲಾಗಿದೆ ಎಂದರು. ಈ ಸಭೆಯಲ್ಲಿ ರೆಡ್ಡಿ ಸಮುದಾಯದ ರಾಜ್ಯ ಘಟಕದ ಪ್ರಭಾಕರ್ ರೆಡ್ಡಿ, ಕೆಜಿಎಫ್ ತಾಲೂಕು ಸಂಘದ ಅಧ್ಯಕ್ಷ ಪ್ರಸನ್ನ ರೆಡ್ಡಿ, ರವಿರೆಡ್ಡಿ, ವಿಜಯರಾಘವ ರೆಡ್ಡಿ, ಹೇಮಾರೆಡ್ಡಿ, ಚನ್ನಕೇಶವ ರೆಡ್ಡಿ, ರಾಧಾಕೃಷ್ಣ ರೆಡ್ಡಿ, ಸುಧಾಕರ್ ರೆಡ್ಡಿ, ಗೋಪಿನಾಥ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಬಾಬು ರೆಡ್ಡಿ, ಪ್ರಸಾದ್ ರೆಡ್ಡಿ, ಶ್ರೀಧರ್ ರೆಡ್ಡಿ, ಗೋಪಾಲ್ ರೆಡ್ಡಿ, ಆನಂದ್ ರೆಡ್ಡಿ, ಜಯರಾಮ್ ರೆಡ್ಡಿ, ರಾಮಕೃಷ್ಣ ರೆಡ್ಡಿ, ಬಾಲರೆಡ್ಡಿ, ಭಾಸ್ಕರ್ ರೆಡ್ಡಿ, ಸುಭಾಷ್ ರೆಡ್ಡಿ, ಆಂಜನೇಯ ರೆಡ್ಡಿ, ಅರುಣ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಪ್ರಸಾದ್ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ಕೃಷ್ಣಾರೆಡ್ಡಿ, ಭೂಪಾಲ್ ರೆಡ್ಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾವು ನಮ್ಮ ಸಮಾಜದ ಶ್ರೀ ಶ್ರೀ ಮಹಾಯೋಗಿ ವೇಮನನವರ ಆರ್ನೂರ ಹದಿನಾಲ್ಕನೇ ಆರ್ನೂರ ಹದಿನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇದೇ ಜನವರಿ ಹತ್ತೊಂಬತ್ತನೇ ತಾರೀಕು ದಿನಾಂಕ ಇರೋದ್ರಿಂದ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ, ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಹೋಬಳಿಗಳಲ್ಲಿ, ಪ್ರತಿ ತಾಲೂಕಲ್ಲಿ ಮತ್ತೆ ಜಿಲ್ಲಾಡಳಿತ ಕೇಂದ್ರದಲ್ಲಿ ನಾವತ್ತು ವೇಮನ ಜಯಂತ್ಯೋತ್ಸವನ್ನ ಆಚರಿಸೋದಕ್ಕೆ ಪ್ರತಿ ಗ್ರಾಮಗಳಿಂದನೂ ನಮ್ಮ ಸಮುದಾಯವನ್ನ ಸಂಘಟನಾ ಸಭೆಗಳಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ಸಹಕರಿಸ್ತಾ ಇದ್ದಾರೆ. ಅವತ್ತಿನ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕೆ ನಾವೆಲ್ಲ ಸಭೆ ಮಾಡ್ತಾ ಇದ್ದೀವಿ.
ಇವತ್ತು ನಾವು ರಾಮಸಾಗರ ಮತ್ತು ಕಂಗಾಂಡ್ಲಹಳ್ಳಿ ಪಂಚಾಯಿತಿ ಸಭೆ, ನಮ್ಮ ರೆಡ್ಡಿ ಜನಾಂಗದ ಸಭೆಯನ್ನ ಏರ್ಪಡಿಸಲಾಗಿತ್ತು. ನಮಗೆ ತುಂಬಾ ಸಂತೋಷ ವಿಷಯ. ಯಾಕೆಂದ್ರೆ ನಾವು ಏನ್ ಸಂಘಟನೆಗೆ ಅಂತ ಇಳ್ಕೊಂಡು ಇಳಿದಿದ್ದೀವೋ, ಇವತ್ತು ಒಂದೊಂದು ಪಂಚಾಯತಿ ನೋಡಿದ್ರೆ ಒಂದೊಂದು ಪಂಚಾಯತಿಗಿಂತ ಇನ್ನೂ ಹೆಚ್ಚಾಗಿ ನಮ್ಮ ಸಮಾಜ ಸೇರಿ ಅವ್ರ ಕುಂದುಕೊರತೆಗಳನ್ನ ಹೇಳ್ತಾ ಇದ್ದಾರೆ. ನಾವು ಎರಡು ವಿಧದಲ್ಲಿ ಈ ಸಭೆಗಳು ಮಾಡ್ತಾ ಇದ್ದೀವಿ. ವೇಮರೆಡ್ಡಿ ಆ, ವೇಮನಾದ ಆರ್ನೂರ ಹದಿನಾಲ್ಕನೇ ಜಯಂತ್ಯೋತ್ಸವ ಮತ್ತು ಯುವ ಘಟಕಗಳು ಮಾಡ್ಬೇಕಂತ ನಾವು ಒಂದು ಎಲ್ಲ ಪಂಚಾಯತಿಗಳಲ್ಲಿ ಸಭೆಗಳನ್ನ ಹಮ್ಮಿಕೊಂಡಿದ್ವು. ನಾವು ಸುಂದರಪಾಳ್ಯ ಪಂಚಾಯತಿಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇದುವರೆಗೂ ನಮಗೆ ಹದಿಮೂರು ಪಂಚಾಯತಿಗಳು ಮುಗಿದಿದೆ. ಇನ್ನು ಮೂರು ಪಂಚಾಯತಿಗಳು ಮಾತ್ರ ಇದೆ ಬಾಕಿ. ಒಂದು ಕ್ಯಾಸಂಬಳ್ಳ, ಒಂದು ಮಾರಿಕೊಪ್ಪ, ಒಂದು ಗಟ್ಮಾದ ಮಂಗ್ಲ. ಇವ್ರು ಮುಗು ಈ ಮೂರು ಪಂಚಾಯತಿಗಳು ಮುಗಿದ್ರೆ ನಮ್ದು ಒಂದು ಹಂತ ಮುಗಿಯುತ್ತೆ. ವೇಮನ ಜಯಂತಿ ಆದ ಮೇಲೆ ಮತ್ತೆ ಯುವಕ ಘಟಕಗಳು ಯಾರ್ಯಾರು ಮಾಡಬೇಕು ಅಂತ ಅದೊಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಅದನ್ನ ಮಾಡಿ ನಮ್ಮ ಸಮಾಜಕ್ಕೆ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈ ಈ ಸಭೆಗಳನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ.